ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರಿಗೆ ಅಭಿನಂದಿಸುವ ಸಮಯ. ಎಲ್ಲರೂ ವೇದಿಕೆಯ ಮೇಲಿರುವಂತಹ ಸಮಾಜದ ಸಮುದಾಯದ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಮುಖಂಡರೆಲ್ಲ ಸೇರಿಕೊಂಡು ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಇವತ್ತು ಪವಿತ್ರವಾದಂತಹ ಹಜ್ಜಿಗೆ ಬೀಳ್ಕೊಡುವಂತಹ ಸಮಾರಂಭವನ್ನ ಮಾಡ್ತಾ ಇದ್ದಾರೆ. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಧನ್ಯವಾದಗಳು. ನಮ್ಮ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಮ್ಮ ನಾನೊಟ್ಟಿಗೆ ಒಂದು ಜಂಟಿ ಫಲಕ ಬರೆಯಬೇಕಾಯಿತು. ನಾನು ಯು ಟಿ ಖಾದರ್ ಸಾಹೇಬರ ಗೌರವಪೂರ್ವಕಮಾಯಿಟ್ಟು ಈ ಪೋಡಿಯಂ ಗುರುತಿಸಿಕೊಂಡು.
ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಮಿತಿ ವತಿಯಿಂದ ಬಹುಶಃ ಇವತ್ತು ಹಿರಿಯರೆಲ್ಲ ಸೇರಿಕೊಂಡು ನಮ್ಮ ಹಜ್ ಯಾತ್ರೆಯ ಹಜ್ಜಿನ ಪವಿತ್ರ ಯಾತ್ರೆಯ ಈ ಒಂದು ಪ್ರೀತಿಪೂರ್ವಕ ಬೀಳ್ಕೊಡುಗೆಯ ಆ ಒಂದು ಸಂದರ್ಭದಲ್ಲಿ ಉಪಸ್ಥಿತರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಸೆಂಟ್ರಲ್ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ಆಗುವಂತಹ ಹಾಜಿ ಮೊಹಮ್ಮದ್ ಮಸೂದ್ ರವರೇ, ಕೇಂದ್ರ ಜುಮಾ ಮಸೀದಿಯ ಅಧ್ಯಕ್ಷರು ಗೌರವಂತ ಹಾಜಿ ವಹಿ ಅಬ್ದುಲ್ಲಾ ಕುಂಞರವರೇ, ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ನ ಅಧ್ಯಕ್ಷರು ಸನ್ಮಿತ್ರ ಅಂತ ನಾಸೀರ್ ಲಕ್ಕೀಶಾರವರೇ, ಜಿಲ್ಲಾ ವಕ್ಫ್ನ ಮಾಜಿ ಅಧ್ಯಕ್ಷರು ಗೌರವರಾದಂತಹ ಎಸ್ ಎಂ ರಶೀದ್ ಅಕ್ಕನವರೇ, ಉಳ್ಳಾಲ ದರ್ಗಾ ಸಮಿತಿಯ ಮತ್ತು ಜುಮ್ಮಾ ಮಸೀದಿ ಅಧ್ಯಕ್ಷರಂತ ಹನೀಫ್ ಹಾಜಿರವರೇ, ಆಮೇಲೆ ಗೌರವಿತರು ಆತ್ಮೀಯರಾಗಿರುವಂತಹ ಬಹುಮಾನ್ಯರಾಗಿರುವಂತಹ ಕುಕ್ಕಿಲ ಉಸ್ತಾದ್ ಅವರೇ, ಅದೇ ರೀತಿ ಬಹುಮಾನಂತಹ ಯಾಕೂಬ್ ಸಹದಿರವರೇ, ಎಂ ಎಸ್ ಮೊಹಮ್ಮದ್ ರವರೇ, ನಮ್ಮ ಸೂಡ ಸುಳ್ಯ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷ ಆಗಿರುವಂತಹ ಮುಸ್ತಫರವರೇ, ಅದೇ ರೀತಿ ನಮ್ಮ ಗೌರವಂತ ಅಬೂಬಕರ್ ಅವರೇ, ಸೈದುರವರೇ, ಮುಂದಿರುವ ಎಲ್ಲ ನಮ್ಮ ಉಲೇಮಾಗಲೇ, ಉಮಾರಾಕಲೆ, ಹಿರಿಯ ಗಣ್ಯ ವ್ಯಕ್ತಿಗಳೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಶೈಕ್ಷಣಿಕವಾಗಿಯೂ ತನ್ನ ಸೇವೆ ಕೊಡುವಂಥ ಪ್ರತಿಯೊಂದು ಸನ್ಮಿತ್ರರು ಮತ್ತು ಹಿತೈಷಿಗಳೇ, ಪವಿತ್ರವಾದ ಹಜ್ ಯಾತ್ರೆಗೆ ಈ ವರ್ಷ ಅಲ್ಲಾಹ್ ತಾಲ ನಮ್ಮನ್ನು ಕೂಡ ಕರೆಸಿಕೊಂಡಿರುವುದು ನನಗೆ ಅತ್ಯಂತ ಸಂತೋಷ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಹುಶಃ ಇವತ್ತು ಪ್ರತಿಯೊಬ್ಬರ ಕನಸು ಏನಂತ ಹೇಳಿದ್ರೆ, ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದ್ರೂ ಕೂಡ ಆ ಪವಿತ್ರವಾದ ಸ್ಥಳಕ್ಕೆ ನಾವು ಹೋಗಿ ನಾವು ದುವಾ ಮಾಡಿ ಬರ್ಬೇಕಂತ ಹೇಳಿ ಪ್ರತಿಯೊಬ್ಬರು ನಾವು ಮುಸಲ್ಮಾನರು ಯಾರು ಹುಟ್ಟಿದ್ದೇವ, ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದ್ರೂ ನಾವು ಹೋಗಿ ಬರ್ಬೇಕಂತ ಹೇಳಿ ಅಂತಹ ದೊಡ್ಡ ಮನಸ್ಸಿನ ಆ ಕನಸನ್ನು ಅಲ್ಲಾಹ್ ತಾಲ ಅದು ಈ ವರ್ಷ ಅದನ್ನು ಇವತ್ತು ಪೂರೈಸಲು ನಮಗೊಂದು ಅವಕಾಶ ಮಾಡಿ ಕೊಟ್ಟಿರುವುದು ಅತ್ಯಂತ ನಮಗೆ ನಾನು ಸಂತುಷ್ಟನಾಗಿದ್ದೇನೆ. ಇದು ಯಾವುದು ಕೂಡ ನಿರೀಕ್ಷೆ ನನ್ನ ಫಸ್ಟೇ ಪ್ಲಾನ್ ಮಾಡಿ ಆದದ್ದಲ್ಲ, ಇದೊಂದು ಮಾತಿದೆ ಯಾವಾಗಲೂ ಕೂಡ. ಯಾರು ಅಲ್ಲಿ ಹೋಗಿ ಎಷ್ಟೇ ದುಶ್ರೀಮರಾದ್ರೂ ಕೂಡ ಎಲ್ಲರಿಗೂ ಅಲ್ಲಿ ಮುಟ್ಲಿಕ್ಕೆ ಆಗುದಿಲ್ಲ. ಎಷ್ಟೇ ನಿರ್ಗತಿಕನಾದ್ರೂ ಕೂಡ ಆಟೋಮೆಟಿಕ್ ಅಲ್ಲಿ ಮುಟ್ಟುವಂತ ಅವಕಾಶ ಆಗ್ತದೆ. ನಮ್ಮಲ್ಲಿ ಕೂಡ ಬಹಳಷ್ಟು ವರ್ಷ ನಾನು ಹೋಗ್ಬೇಕು ಹೋಗ್ಬೇಕಂದ್ರೆ ಒಂದು ಪ್ಲಾನ್ ಅಂತ ನಾನು ಇರಲಿಲ್ಲ. ಸಡನ್ ಸಡನ್ ಇವತ್ತು ಅದು ಯಾರು ಕೂಡ ಗೊತ್ತಿಲ್ಲ ನಮ್ಮ ಮಿತ್ರರಿಗೆ. ಸಡನ್ ಆಗಿ ಆದದ್ದು ಸಡನ್ ಆಗಿ ಇವತ್ತು ಆಗಿದೆ. ಅದು ಅಲ್ಲಾಹ್ ತಾಲಾನ ಇಚ್ಛೆ ಇರ್ಬೋದು ಆ ಸಂದರ್ಭದಲ್ಲಿ ಬಂದು ಹೋಗುವಂಥದ್ದು. ಮತ್ತೆ ನನ್ನ ಜೀವನದಲ್ಲಿ ಎಲ್ಲ ಸಡನ್ ಸಡನ್ ಆದದ್ದು, ಯಾವುದು ಕೂಡ ಪ್ಲಾನ್ ಆಗಿ ಯಾವುದು ಕೂಡ ಆಗ್ಲಿಲ್ಲ ಆ ಇದರಲ್ಲಿ. ಆದ ಕಾರಣ ಈ ಒಂದು ಪವಿತ್ರವಾದ ಯಾತ್ರೆಯಲ್ಲಿ ನಿಮ್ಮೆಲ್ಲರ ದುವಾ ಇರುವಂತ ಅವಕಾಶ ಇವತ್ತು ಆಗಲಿ ಅಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನು ಬಹುಶಃ ತೀರ್ಮಾನ ಮಾಡಿದ ತಕ್ಷಣ ಇಫ್ತಿಗಾರಿಗೆ ಫೋನ್ ಮಾಡಿದೆ, ಹೋಗು ಅವ್ರು ಕೂಡ ಹೋಗ, ಇನ್ನು ಬಹುಶಃ ಎಲ್ಲ ಪ್ಲಾನ್ ಮಾಡಿ ಹೋಗುದಂತಾಯ್ತು. ಮತ್ತೆ ಕೋರ್ಟ್ ಒಮ್ಮೆ ರದ್ದಾಗುದಂತಾಯ್ತು. ನೀವು ಸಲ ಚಾನ್ಸ್ ಸಿಕ್ಕುದಿಲ್ಲ ಅಂತೇಳಿ ಸುಮ್ಮನೆ ತುಂಬ ಸಡನ್ ಆಗಿ ಫೋನ್ ಬಂತು, ಅವಕಾಶಕ್ಕೆ ನಿಮ್ಗೆ ಇಷ್ಟೇ ಜನಕ್ಕೆ ಮಾತ್ರ ಅಲ್ಲಿ ಅವಕಾಶ ಮತ್ತೆ ಸಿಕ್ಕಿದೆ ಅಂತೇಳಿ. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿದಷ್ಟೇ, ನಾವು ಅಲ್ಲಿ ಅಲ್ಲಿಗೆ ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಸುರಕ್ಷಿತವಾಗಿ, ಅತ್ಯಂತ ಸಮಾಧಾನದಿಂದ ಮುಟ್ಲಿಕ್ಕೆ ನಿಮ್ಮೆಲ್ಲರ ದುವಾ ನನಗೆ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅಲ್ಲಿ ಮುಟ್ಟಿದ ನಂತರ ನಿಮ್ಗೆಲ್ಲರಿಗೂ ಕೂಡ ನನ್ನ ದುವಾ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ, ಸಮಾಜಕ್ಕೆ, ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದ ಶಾಂತಿಗಾಗಿ ಮತ್ತೊಂದು ನೆಮ್ಮದಿ ಮತ್ತು ಸಂತೋಷದ ಜೀವನಕ್ಕಾಗಿ ಇವತ್ತು ಅಲ್ಲಿ ಮುಟ್ಟಿಸುವಂತಹ ಆಗಿ ಅಲ್ಲಿ ನಾನು ನನ್ನ ಪ್ರಾಮಾಣಿಕವಾದ ದುವಾವನ್ನು ನಾನು ಖಂಡಿತವಾಗಿ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಲಕ್ಷ ನಾಸೀರ್ ಅವತ್ತು ಹೇಳಿದಾಗ ನಾನು ಹೇಳಿದೆ, ತೊಂದರೆ ಇಲ್ಲ, ಇಲ್ಲ ಇಲ್ಲ ಒಂದು ಮತ್ತೆ ನಾನು ಕೂಡ ಇತ್ತು, ಇಲ್ಲಾಂದ್ರೆ ನಾನೇ ನಿಮ್ಮೊಬ್ಬೊಬ್ಬರನ್ನು ಭೇಟಿ ಆಗಬೇಕು. ಅದರ ಬದಲು ಇಲ್ಲಿ ಅಲ್ಲಿ ಬಂದಾಗ ನನಗೆ ಆಟೋಮೆಟಿಕಲ್ಲಿ ಸಿಕ್ಕಿದ ರೀತಿ ಕೂಡ ಇವತ್ತು ಆಗುವಂಥದ್ದಂತ ಹೇಳಿಕೊಂಡು.
ನಿಮ್ಮೆಲ್ಲರ ಪ್ರೀತಿ ಪೂರ್ವಕ ಇರುವಂತ ಅವಕಾಶ ಆಗಲಿ. ಬಹಳಷ್ಟು ಹಿಂದಿನಿಂದಲೂ ಕೂಡ ನಿಮ್ಮೆಲ್ಲರ ಪ್ರೀತಿಪೂರ್ವಕ ದುವಾ ಆಶೀರ್ವಾದವೇ ನಮ್ಮನ್ನು ಇಲ್ಲಿ ತಂದು ನಿಲ್ಲಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಜೀವನದ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಒಂದಲ್ಲೊಂದು ವಿಧದಿಂದ ಅದು ದುವಾ ಮೂಲಕವೇ ನಾವು ಇವತ್ತು ರಕ್ಷಣೆಗೆ ಒಳಪಡ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಾನು ಇವತ್ತು ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋಗಿದ್ರು ಕೂಡ ಅದು ನಮ್ಮ ಪ್ರಯತ್ನ ಮತ್ತು ಇನ್ನಿತರ ಪ್ರಯತ್ನ ಅದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್. ಅದೆಲ್ಲ ಉಲೇಮಾಗಲ ಉಮರಾಕಲ ಬಹುಶಃ ಹಿರಿಯ ಕಿರಿಯರೆಲ್ಲ ಬಡವರ ದುವಾ ಅದು ಎಪ್ಪತ್ತೈದು ಪರ್ಸೆಂಟ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಹೆಚ್ಚಿಸುವಂಥದ್ದು. ಅದಕ್ಕಾಗಿ ನನ್ನ ಯುವಕರನ್ನು ಹೇಳ್ತಾ ಇದ್ದೆ, ಆದಷ್ಟು ಹಿರಿಯರ ಮತ್ತು ಉಲೇಮಾಗಲ ಉಮರಾಕಲ ಎಲ್ಲ ಧಾರ್ಮಿಕ ಮುಖಂಡರ ದುವಾ ಪಡೀಲಿಕ್ಕೆ ಆದಷ್ಟು ಪ್ರಯತ್ನವನ್ನು ಪ್ರತಿಯೊಂದು ಯುವ ಜನಾಂಗ ಮಾಡಿ. ಯಾಕೆ ನಾನು ಹಿಂದೆ ಆಲೋಚನೆ ಮಾಡಿದ್ದೆ, ಏನಾದರೂ ನಾನು ಯಶಸ್ವಿ ಆಗಬೇಕಾದ್ರೆ ಅದು ತೊಂಬತ್ತು ಪರ್ಸೆಂಟ್ ಕಷ್ಟ ಬಂದು ಹೇಗೆ ಅದು ಹೋಗಿ ಅಲ್ಲಿ ಮುಟ್ಟಬೇಕು, ತೊಂಬತ್ತು ಪರ್ಸೆಂಟ್ ಕಷ್ಟ ಹತ್ತು ಪರ್ಸೆಂಟ್ ದುವಾ ಅಂತ. ಈಗ ನನಗೆ ಬಂದು ಬಂದು ನನಗೆ ಗೊತ್ತಾಗಿದೆ ಅದು ತೊಂಬತ್ತು ಪರ್ಸೆಂಟ್ ದುವಾ ಹತ್ತು ಪರ್ಸೆಂಟ್ ಕಷ್ಟ ಬಂದ್ರೆ ಸಾಕು, ನೀವು ಎಲ್ಲಿಗೆ ಹೋಗಿ ಅಲ್ಲಿ ಆಟೋಮೆಟಿಕ್ ಆಗಿ ಮುಟ್ಟುವಂತ ಅವಕಾಶ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ. ಆ ನಿಮ್ಮೆಲ್ಲ ಅದಕ್ಕಾಗಿ ನಿಮ್ಮೆಲ್ಲರ ದುವಾ ನಮ್ಗೆ ಇವತ್ತು ಅತಿ ಅಗತ್ಯ. ನಾನು ಬಹುಶಃ ನಾನು ರಾಜಕೀಯ ಜೀವನದಲ್ಲಿ ಜನರಿಂದ ದುವಾ ಕೇಳಿದಲ್ಲದೆ ನಾನು ಬೇರೆಯನ್ನು ಕೂಡ ಎಲ್ಲಿ ಕೂಡ ಕೇಳಿಲ್ಲ, ಸಣ್ಣದಿಂದಲೂ ಕೂಡ. ನನ್ನ ರಾಜಕೀಯ ಜೀವನ ಎಲ್ಲರಿಗೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ಬೆಂಬಲಿತವಾಗಿ ನಾನು ಯಾವುದೇ ಲೆಟರ್ ಕೇಳಿದ್ರು ಕೂಡ ಅದು ಮಸೂದಾಕಿರಲಿ, ಮೊಹಮ್ಮದ್ ಕುಂಜಿರ್ಲಿ, ದರ್ಗಾದವ್ರಿರ್ಲಿ, ಮಕ್ಕಳು ಯಾರು ಕೂಡ ಕೊಡ್ತಾ ಇದ್ರು. ನನ್ನ ರಾಜಕೀಯ ಜೀವನದಲ್ಲಿ ನಾನೊಂದು ಎಮ್ ಎಲ್ ಎ ಟಿಕೆಟ್ಗಾಗಿ ಕೂಡ ನಾನು ಯಾರ ಒಂದು ಲೆಟರ್ ಕೂಡ ರೆಕಮೆಂಡೇಶನ್ ನಾನು ಯಾರ ಲೆಟರ್ ಕೂಡ ನಾನು ಕೇಳಿಲ್ಲ. ಇಷ್ಟು ಸ್ಟಾರ್ಟಿಂಗ್ ಇಂದಲೂ ಕೂಡ ಮಂತ್ರಿ ಆಗ್ಲಿಕ್ಕೆ ಬೇಕಾದ್ರೆ ಎಲ್ಲರೂ ಕೂಡ ಫೋನ್ ಮಾಡಿ ನನಗೆ ನಾವು ಹೇಳ್ತೇವೆ, ಡೆಲ್ಲಿಗೆ ಹೇಳ್ತೇವೆ, ನಾವು ಬರ್ಬೇಕು, ಇದು ಮಾಡ್ಬೇಕಂತ ಹೇಳಿಕೊಂಡು ಆಗಲೂ ಕೂಡ ನಾನು ಒಂದೇ ಒಂದು ರೆಕಮೆಂಡೇಶನ್ ಬೇಡ, ಅಲ್ಲ ಅವತಾರ ಕೊಟ್ಟರೆ ಆಗ್ತದೆ, ಎಲ್ಲರೂ ಚಿಂತೆ ಇಲ್ಲ ಅಂತೇಳಿ ನಾನು ಆಗಲೇ ಬಹಳ ಸ್ಪಷ್ಟವಾಗಿ ಒಂದು ಹದಿಮೂರನೇ ಇಸವಿಯಲ್ಲಿ ನಾನು ಬೇಡ ಅಂತ ಹೇಳಿದ್ರು ಕೂಡ ಹನೀಫಾಜಿ ಮತ್ತು ನಾಲ್ಕು ಜನ ಹೋಗಿ ಬಂದಿದ್ರು ಆ ಇದರಲ್ಲಿ. ಅದಕ್ಕನ್ನ ಅದು ಯಾಕಂದ್ರೆ ಹೇಳಿದ್ರೆ ನಿಮ್ಮ ಜನಸಾಮಾನ್ಯ ದುವಾ ಇದ್ರೆ ಅದೇ ದೊಡ್ಡ ಮಟ್ಟದ ನಮಗೆ ರೆಕಮೆಂಡೇಶನ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ನನ್ನ ಎಮ್ ಎಲ್ ಎ ಟಿಕೆಟ್ಗಾಗಿ ಒಮ್ಮೆ ಕೂಡ ನಾನು ಡೆಲ್ಲಿಗೆ ಹೋದದಂತ ಇಲ್ಲ. ನನಗೆ ಫೋನ್ ಬರುವಾಗ ನಾನು ಕೊಣಾಜೆಯ ನಡುಪದವನಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೆ, ಅಲ್ಲಿ ಹಬ್ಬ ಎಲ್ಲ ಪಟೋರಿಯಲ್ಲಿ ಕಾದರಕಲ್ಲಿ ಮೂರು ಗಂಟೆಗೆ ನನಗೆ ಕಾಲ್ ಬರ್ತದೆ, ಬಿ ಫಾರ್ಮ್ ತಗೊಳ್ಳಿಕ್ಕೆ ಐದು ಗಂಟೆಗೆ ಬರ್ಬೇಕಂತ. ನಾನು ಐದು ಗಂಟೆಗೆ ಆಗುದಿಲ್ಲ, ನಾನು ಇಲ್ಲಿ ಊರಲ್ಲಿದ್ದೆ, ನೀನು ಫ್ಲೈಟ್ ಹತ್ತಿ ಬರುವಾಗ ರಾತ್ರಿ ಆಗ್ತದೆ ಇಲ್ಲಿ, ಮತ್ತೆ ಸಂಜೆ ಫ್ಲೈಟಲ್ಲಿ. ನಾನು ಮಂತ್ರಿ ಆಗಲು ಕೂಡ ನನಗೆ ಗೊತ್ತಿಲ್ಲ, ನಾವು ಊರ್ಗ ಅಜ್ಮೀರಲ್ಲಿದ್ದೆವು. ಅಜ್ಮೀರ್ ಮಧ್ಯಾಹ್ನ ನಮಾಜ್ ಮಾಡಿ ಸಲಾಂ ಬಿಟ್ಟು ದುವಾ ಮಾಡಿಕೊಂಡಾಗ ತಕ್ಷಣ ಇಲ್ಲಿಗೆ ಫೋನ್ ಬರ್ತದೆ. ಆಯ್ತು, ಅಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇವತ್ತು ಆರಾರು ಮಂತ್ರಿಗಳು ಮಾತ್ರ ಮಾಡಲಿಕ್ಕೆ ಆಗ್ತದೆ, ಘಟಾನುಘಟಿಗಳೆಲ್ಲ ಕೂಡ ಇದ್ದಾರೆ. ಎಲ್ಲ ಕೂಡ ನನಗೆ ಫೋನ್ ಮಾಡಿ ಮಾತಾಡ ಇತ್ತು. ಎಲ್ಲರೂ ಕೂಡ ನಾವು ಮಾತಾಡ್ಬೇಕಾ, ನಾವು ಅಲ್ಲಿಗೆ ನಾನು ಬೇಡ ನೋಡು ಏನಾಗ್ತದೆ ಅಂತ ನೋಡುವ, ಸಿಕ್ಕರೆ ಸಿಕ್ಕರೆ ಎಲ್ಲಾದ್ರೂ ಬೇಡ ಅಂತ ನಾನು ಕೂಡ ಹೇಳಿದೆ. ನಾನು ಹೈಕಮಾಂಡ್ ಅಂತ ಕೂಡ ನಾನು ಖುದ್ದಾಗಿ ನಾನು ಹೋಗಿ ಹೇಳಿದ್ದೆ ಒಂದು ದಿವಸ ಮುಂಚೆ, ನನಗೆ ಪರಿಸ್ಥಿತಿ ಪಕ್ಷದ ಅಂತ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ ಆರಾರು ಜನ ತಿಳ್ಕೊಳ್ಳಿಕ್ಕೆ ಆಗುದು, ಹಿರಿಯರು ಬಹಳ ಸಚಿವರಿದ್ದಾರೆ, ನನಗೆ ನೀವು ಕೊಡದಿದ್ರು ಕೂಡ ಚಿಂತೆ ಇಲ್ಲ ಅಂತ ಹೇಳಿ ಬಹುಶಃ ಹೇಳಿದ್ದೆ. ಆಯ್ತಾಯ್ತು, ಅವ್ರು ನೆಗಡಿ, ನಾನು ಹೇಳಿದಾಗ ನೆಗಡಿಕೊಂಡು ಸುಮ್ಮನಾದ್ರು. ಅದು ಮರುದಿವಸ ಬರುವಾಗ ನಾನು ಒಂದೊಂದು ಇಲಾಖೆ ಅಲ್ಲ, ಎರಡೆರಡು ಇಲಾಖೆ ಕೊಡುವಂತ ಕೆಲಸ ಮಾಡುವಂತ ಅವಕಾಶ ಕೂಡ ಇವತ್ತು ಆಯ್ತು. ಅಪೇಕ್ಷೆ ಪಡದೆ ಕೂಡ ನಮಗೆ ಅವಕಾಶ ಸಿಗ್ತದಂತೇಳಿ ನಾನು ಯುವ ಜನರಿಗೆ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಒಂದೇ, ನಾವು ತಾಳ್ಮೆಯಿಂದ ಸಮಾಧಾನದಿಂದ ಉತ್ತಮವಾದ ಕೆಲಸ ಮಾಡಿಕೊಂಡು ಹೋಗಿ ಸರ್ವರ ಪ್ರೀತಿಗೆ ಪಾತ್ರರಾಗುವಂತಹ ವ್ಯಕ್ತಿತ್ವ ನಾವು ಇದು ರೂಪಿಸಿಕೊಳ್ಳುವುದು ನಮ್ಗೆಲ್ಲರಿಗೂ ಕೂಡ ಅತಿ ಅಗತ್ಯ ಅಂತ ಹೇಳಿ ನಾನು ಯುವ ಜನಾಂಗಕ್ಕೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನನ್ನ ವಿದ್ಯಾರ್ಥಿ ಸಮ ಸಣ್ಣದಿಂದಲೇ ಹಲವಾರು ನನ್ನ ಜೀವನದಲ್ಲಿ ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಬೇಳೆ ಬರದ ಕೆಳಗೆ ಹೋಗದಂತೆ ಅದೆಲ್ಲ ಬಚಾವಾದದ್ದು ಕೂಡ ಅದು ದೇವರ ಮತ್ತು ಅಲ್ಲಾಹು ತಾಲನ ವಿಶೇಷವಾದ ಅನುಗ್ರಹ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಕಡೆಗಳಿಗೆಯಲ್ಲಿ ಬಹುಶಃ ಅಲ್ಲಾಹು ತಾಲ ನಮ್ಮ ಕೈ ಹಿಡಿದು ಮೇಲೆತ್ತುವಂಥ ಕೆಲಸ ಇವತ್ತು ಆಗಿದೆ. ಅದೆಲ್ಲ ಕೂಡ ಹಿರಿಯರ, ಕುಟುಂಬಸ್ಥರ, ಜನಸಾಮಾನ್ಯ, ಅದಕ್ಕೆ ನಾನು ಯಾವಾಗಲೂ ಹೇಳೋದು ದುವಾ ಮುಖ್ಯ. ಅದಕ್ಕಾಗಿ ನಾನು ಯುವಜನಕ್ಕೆ ಹೇಳುದಿಷ್ಟೇ, ಹಿರಿಯರ ಮತ್ತು ಉಲೇಮಗಳ ಮತ್ತೆಲ್ಲ ಧರ್ಮ ಧಾರ್ಮಿಕ ಮುಖಂಡರ ಆ ಗೌರವ ಮತ್ತು ದುವಾ ಪಡೆಯುವಂಥ ಅವಕಾಶ ಮತ್ತು ವ್ಯಕ್ತಿತ್ವ ನಾವು ರೂಪಿಸಿಕೊಳ್ಬೇಕು. ನಮ್ಮ ಮಕ್ಕಳಿಗೆ ಆ ತಾಳ್ಮೆಯನ್ನು ಕಲಿಸಿಕೊಡುವಂಥ ಕೆಲಸ ಇವತ್ತು ಆಗ್ಬೇಕು. ಅದು ನಮ್ಮನ್ನು ಖಂಡಿತವಾಗಿ ಇವತ್ತು ಯಶಸ್ವಿ ಸ್ಥಾನದಲ್ಲಿ ನಿಲ್ಲಿಸುವಂತ ಅವಕಾಶ ಇವತ್ತು ಆಗ್ತದೆ. ಅದಕ್ಕೆ ಸೇದೋರು ಹೇಳಿದ್ರು, ನಾಸಿರ್ ಅವರು ಹೇಳಿದ್ರು, ವಾಟ್ಸಪ್ನಲ್ಲಿ ಏನು ಕೂಡ ಬರೆದ್ರು ಕೂಡ ಏನು ಕೂಡ ತಲೆ ಕೆಡಿಸಿಕೊಳ್ಳುವುದಿಲ್ಲ ಅಂತ. ಖಂಡಿತವಾಗಿ, ಯಾಕಂತ ಹೇಳಿದ್ರೆ ಅದೊಂದು ಮಾತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಪೇಪರಲ್ಲಿ ಯಾರಾದ್ರು ಬರೆದ್ರೆ ಅದಕ್ಕೇನು ರಿಯಾಕ್ಷನ್ನೇ ಮಾಡಬಾರ್ದು, ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಯಾರು ಬರೀತಾ ಇದ್ದಾನ ಅವನು ಅಲ್ಲಿ ಬರದೇ ಬಾಕಿ ಆಗ್ತಾನೆ, ನೀವೆಲ್ಲಿ ಮುಟ್ಟಬೇಕಾ ಅಲ್ಲಿ ನೀವು ಹೋಗಿ ಮುಟ್ಟುವಂತ ಕೆಲಸ ಇವತ್ತು ಆಗ್ತದೆ. ಬರೆಯುವನಲ್ಲಿ ಬರ್ಕೊಂಡೇ ಇರ್ತಾನೆ, ನೀವೆಲ್ಲಿ ಹೋಗಿ ಮುಟ್ಟಬೇಕು, ನೀವೆಲ್ಲಿ ಹೋಗಿ ಮುಟ್ಟುವಂತ ಕೆಲಸ, ಅದಕ್ಕೆ ರಿಯಾಕ್ಷನ್ ಹೋದ ಅವರಿಂದ ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಬಹುಶಃ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಯುವ ಜನಾಂಗಕ್ಕೆ ಈ ಒಂದು ಕಾಲಘಟ್ಟ ಅತಿ ಅಗತ್ಯ. ನಾನು ಬಹುಶಃ ಎಲ್ಲ ಹಂತದಲ್ಲಿ ಕೂಡ ನಾವು ಬಹುಶಃ ಯಾವ ಇಲಾಖೆ ಅಧಿಕಾರ ಯಾವ ಮಂತ್ರಿ ಆಗ್ಬೇಕಂತ ಹೇಳಿದಾಗ ಎಲ್ಲ ಚರ್ಚೆ ಮನೆಯಲ್ಲಿ ಏನು ಹೇಳಿದೆ, ಎಲ್ಲಿಗೂ ಬೇಡ, ಅಲ್ಲಾಹು ತಾಲ ಎಲ್ಲಿ ಖುಷಿ ಕೊಡ್ತಾ ಅಷ್ಟನ್ನು ಮಾತ್ರ ಕೊಟ್ರೆ ಸಾಕು, ಅಧಿಕಾರ ಉಂಟು ಅಧಿಕಾರ ಇಲ್ಲ ಅಂತಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೇನೆ ಮುಂದಕ್ಕೆ ನೀವೆಲ್ಲ ಹೇಳಿರ್ತೀರಿ, ನಂದೇನಿದೆ ಆರೋಗ್ಯವಂತರಾಗಿ ನೆಮ್ಮದಿಯಿಂದ ಸಮಾಧಾನದಿಂದ ಇರಲಿಕ್ಕೆ ಏನೆಲ್ಲ ಬೇಕಾ ಅದನ್ನು ಅಲ್ಲಾಹ್ ತಾಲ ಕೊಟ್ಟರೆ ಸಾಕು. ನಾವು ಈ ಒಂದು ಸ್ಥಾನ ಬದಲಿ ಟೆನ್ಷನ್ ಮಾಡಿಕೊಂಡು ಯಾಕೆ ನೋಡಬೇಕು? ಯಾಕೆ ನಾನು ರಾಜ್ಯಕ್ಕೆ ನಾನು ಬಹಳ ಸಣ್ಣದಿಂದಲೇ ನಾನು ನೋಡಿದ್ದೆ. ನಾನು ಯಾವ ಕೂಡ ಹೇಳ್ತೇನೆ, ನಮ್ಮ ಮಿತ್ರರ ಹತ್ರ ಹೇಳ್ತೇನೆ ಹೇಳ್ತೇನೆ ನಮ್ಮ ಪಂಚಾಯತ್ ಮೆಂಬರ್ ಇವ್ರ ಹತ್ರ ಎಲ್ಲ, ರಾಜ್ಯಕ್ಕೆ ಬೇಕು, ಅದು ಸಾಯುವ ತನಕ ಕೂಡ ರಾಜಕೀಯ ಮಾಡಿಕೊಂಡು ಹೋಗುವಷ್ಟು ಸರಿಯಲ್ಲ ಅಂತ ನಾನು ಕಾಣ್ತದೆ. ಯಾಕೆ ನಾವು ನಮ್ಮ ತಂದೆಯರನ್ನು ನಾವು ನೋಡಿದ್ದೇವೆ. ನಮ್ಮ ತಂದೆಯರು ಅಷ್ಟೇ, ನಮ್ಮ ಅವ್ರ ಬಗ್ಗೆ ಅತ್ಯಂತ ಉತ್ತಮವಾದ ಅಭಿಪ್ರಾಯ ಎಲ್ಲ ಕೂಡ ಇವತ್ತಿದೆ. ಜನಸಾಮಾನ್ಯ ಈಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ಇವತ್ತು ನಂಬಿಸಿಕೊಳ್ತಾರೆ. ಅವ್ರ ರಾಜ್ಯ ಸೋಲದಂತ ಇಡೀ ಜಿಲ್ಲೆಯಲ್ಲಿ ಸೋಲದಂತ ಯಾರು ಶಾಸಕರಿದ್ದರೆ ಬಹುಶಃ ಅವರ ಹೊತ್ತಿನ ಕಾಲದಲ್ಲಿ ಆಗಿದ್ದರು. ಎಲ್ಲವಿದ್ರು ಕೂಡ ಪರ್ಸನಲ್ ಆಗಿ ಈಗ ನಾವಾದ್ರೂ ಕೂಡ ಸ್ವಲ್ಪ ಆ ಕಡೆಗೆ ತಿರುಗಾಡ್ತೇವೆ, ಆಯ್ತಾ, ಬೇರೆ ದೇಶ ಬೇರೆ ರಾಜ್ಯಕ್ಕೆಲ್ಲ ಹೋಗ್ತೇವೆ. ಆಗಿನ ರಾಜಕಾರಣ ಯಾರು ಕೂಡ ಹೋಗಿ ಮಸೂದ್ ಹಾಕಿ ಗೊತ್ತಿದೆ. ಪಾಲಿಟಿಕ್ಸ್ ಮತ್ತು ಸಾಮಾಜಿಕ ಸೇವೆ ಅಂತಲ್ಲದೆ ಇರಲಿಲ್ಲ. ರಾಜ್ ಪರ್ಸನಲ್ ಆಗಿ ನೋಡುವಾಗ ಅವ್ರು ಸರಿಯಾಗಿ ಕರೆಕ್ಟ್ ಆದ ಬೇರೆ ರಾಜ್ಯ ಮತ್ತು ಬೇರೆ ದೇಶವನ್ನೇ ನೋಡ್ಲಿಲ್ಲ. ಇದೇ ಕೆಲಸದಲ್ಲಿ ಇರುವಂತ ಅವಕಾಶ ಆಯಿತು. ಕುಟುಂಬ ಸಮೇತ ಕೂಡ ಎಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಕೂಡ ಇಲ್ಲ. ಕೆಲಸ ಕೆಲಸ ಮಾಡಿ ಮಾಡಿ ಒಂದು ದರ್ಗದ ಕೆಲಸಕ್ಕೆ ಹಾಜರ್ ಜೊತೆ ಹೋಗುವಾಗಲೇ ಬ್ರೈನ್ ಹ್ಯಾಮರೇಜ್ ಆಯಿತು. ಅದೇ ಮತ್ತೆ ಮಾತಾಡಲಿಲ್ಲ, ಬಹುಶಃ ಸಿಕ್ಕಲಿಲ್ಲ. ಸೊ ಪ್ರಾಕ್ಟಿಕಲ್ ಆಗಿ ನೋಡುವಾಗ ಏನು, ಆ ಅಲ್ಲಾಹ್ ತಾಲ ಕೊಟ್ಟ ಜೀವನ ಎಲ್ಲವನ್ನು ಕೂಡ ಆನಂದಿಸಲಿಕ್ಕೆ, ಅದು ಅನುಭವಿಸಲಿಕ್ಕೆ ಸಂಪೂರ್ಣವಾದ ರಾಜಕೀಯದಿಂದ ಇವತ್ತು ಪರ್ಸನಲ್ ಆಗಿ ವಂಚಿತ ಆಗೋದು ವಿಚಾರ. ಸೊ ನಾವು ಕೂಡ ಅಷ್ಟೇ, ನಮಗೆ ಟೆನ್ಷನ್ ಬೇಡ, ನೆಮ್ಮದಿಯಲ್ಲಿ ಅದು ಸಿಕ್ಕಿದ್ರೆ ಸಾಕು. ಅದಕ್ಕೆ ನೀವೆಲ್ಲ ದುವಾ ಮಾಡಿ. ನನಗೆ ಪೋಸ್ಟ್ ನನಗೆ ಈಗಲೂ ಕೂಡ ಇಲ್ಲ. ನಾನು ನಾನು ನಾಳೆ ಕೂಡ ಅದನ್ನು ರಿಟೈರ್ಡ್ ಆಗಿ ಆರಾಮದಲ್ಲಿ ರಿಟೈರ್ಡ್ ಲೈಫ್ ನೋಡಿಕೊಂಡು ಸರಿಯಾಗಿರ್ಲಿಕ್ಕೆ ನಾನು ನನ್ನ ಮನಸ್ಸು ಇವತ್ತು ರೆಡಿ ಇರುವಂಥ ಒಂದು ವಿಚಾರ. ಅದಕ್ಕಾಗಿ ನಿಮ್ಮೆಲ್ಲರ ನಮ್ಮ ನೆಮ್ಮದಿಗಾಗಿ, ನಮ್ಮ ಶಾಂತಿಗಾಗಿ ನಿಮ್ಮೆಲ್ಲರ ದುವಾ ನನಗೆ ಇವತ್ತು ದೊಡ್ಡ ಮಟ್ಟದ ಅತಿ ಅಗತ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಈ ಒಂದು ಪ್ರೀತಿಪೂರ್ವಕ ಗೌರವ ತಾವೆಲ್ಲ ಕೂಡ ಏರ್ಪಡಿಸಿದಾರ. ನನಗೆ ವಿಶ್ವಾಸ ಇದೆ, ನಿಮ್ಮೆಲ್ಲರ ದುವಾ ಮೂಲಕ ಬಹುಶಃ ನಾವು ಖಂಡಿತವಾಗಿಯೂ ನೆಮ್ಮದಿ ಮತ್ತು ಸುರಕ್ಷಿತವಾಗಿ ನಾವು ಹೋಗಿ ಬರ್ತೇವೆ ಮತ್ತು ನಿಮ್ಗೆಲ್ಲರಿಗೂ ನಾವು ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇದರಲ್ಲಿ ಇವತ್ತು ಹೋಗಿದೆ, ಪವಿತ್ರ ಹಜ್ ಯಾತ್ರೆಗೆ ಹೋಗಿದ್ದಾರೆ. ಹೋಗ್ಲಿಕ್ಕೆ ಬಹಳ ಜನರಿಗೆ ಆಸೆ ಇದೆ. ನಾವು ಅವ್ರಿಗೆ ಕೂಡ ಮುಂದಿನ ದಿನಗಳಲ್ಲಿ ಅಲ್ಲಾಹ್ ತಾಲ ಅವರನ್ನು ಕೂಡ ಅನುಗ್ರಹಿಸಲಿ, ಅವರನ್ನು ಕೂಡ ಪವಿತ್ರವಾದ ಸ್ಥಳಕ್ಕೆ ಮುಟ್ಟಿಸ್ಲಿಕ್ಕೆ ಅಂತೇಳಿ ನಾವೆಲ್ಲರಿಗೂ ಕೂಡ ಆ ಪ್ರಾರ್ಥನೆ ನಾನು ಇವತ್ತು ಖಂಡಿತವಾಗಿ ಇವತ್ತು ನಾನು ಮಾಡ್ತೇನೆ ಅಂತ ನಾನು ಹೇಳಿಕೊಳ್ತಾ, ಮತ್ತೊಮ್ಮೆ ನಾನು ನಿಮ್ಗೆಲ್ಲರ ನಾನು ದುವಾ ನಾನು ಇವತ್ತು ಕೇಳಿಕೊಂಡು, ನಮ್ಮ ದೀರ್ಘವಾದ ರಾಜಕೀಯದ ಜೀವನದಲ್ಲಿ, ಸಾಮಾಜಿಕವಾದ ಜೀವನದಲ್ಲಿ ಬಹಳಷ್ಟು ಜನ ನಮ್ಮ ಜೊತೆ ಒಡನಾಡುವ ವಿಚಾರ ಇವತ್ತಾಯಿತು. ಸೊ ನಮ್ಮ ಒಡನಾಟದ ಸಂದರ್ಭದಲ್ಲಿ ಯಾರಿಗಾದ್ರೂ ನನ್ನಿಂದ ವೈಯಕ್ತಿಕವಾಗಿ ನಾವು ಮಾತಾಡೋ ಸಂದರ್ಭದಲ್ಲಿ ಅವ್ರಿಗೆ ನೋವಾಗಿದ್ರೆ, ನಾವು ಕೆಲಸ ಮಾಡುವಾಗ ಏನಾದರೂ ಅವ್ರಿಗೆ ಉಪದ್ರ ಆಗಿದ್ರೆ, ಅಥವಾ ಏನಾದರೂ ಅವರಿಗೆ ಮನಸ್ಸಿಗೆ ನೋವಾಗಿದ್ರೆ, ಯಾಕಂದ್ರೆ ರಾಜಕೀಯದಲ್ಲಿದ್ದಾಗ ನಾವೆಲ್ಲ ಸಮಾಧಾನ ಪಡಿಸಲಿಕ್ಕೆ ಆಗುದಿಲ್ಲ. ಕೆಲವೊಂದು ಸಲ ಕೆಲವರಿಗೆ ನೋವಾಗಿರ್ತದೆ, ತೊಂದರೆ ಆಗಿರ್ತದೆ, ಅಥವಾ ನಮ್ಗೆ ಗೊತ್ತಿದ್ದ ಗೊತ್ತಿಲ್ಲದೆ ಅನ್ಯಾಯವಾಗಿ ಕೂಡ ಇರ್ತದೆ. ಇವರೆಲ್ಲ ಕೂಡ ನಮ್ಮನ್ನು ಕ್ಷಮಿಸಿಕೊಂಡು ಮತ್ತೆ ನಮಗೆಲ್ಲ ತಾವು ಇವತ್ತು ದುವಾ ಮಾಡ್ಬೇಕಂತ ಕೇಳಿಕೊಳ್ತಾ ನಿಮ್ಮೆಲ್ಲ ದುವಾವನ್ನು ಯಾಚಿಸಿ ನನ್ನ ಮಾತು ಮುಗಿಸ್ನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.